ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ಎಲ್ಲರೂ ಶಾಂತವಾಗಿ ನೇರವಾಗಿ ಕೂತ್ಕೋಬೇಕು. ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ಮನಸ್ಸಿನ ಎಲ್ಲ ಆಲೋಚನೆ ವಿಚಾರಧಾರೆಗಳನ್ನ ಹೊರಗಡೆ ಹಾಕಿ. ಈ ಕ್ಷಣ, ಈ ಸಮಯ ಜಾಗೃತರಾಗಿ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಶ ಎನ್ನುವ ಭಾವ ಬರಲಿ. ಈಗ ನಾವೆಲ್ಲರೂ ಒಟ್ಟಿಗೆ ಪ್ರಣವ ಓಂಕಾರದ ಉಚ್ಚಾರಣೆ ಮಾಡೋಣ. ಎಲ್ಲರೂ ಕಂಠ ಬಿಚ್ಚಿ ಹೃದಯಪೂರ್ವಕವಾಗಿ ಭಾವಪೂರ್ವಕವಾಗಿ ಈ ಓಂಕಾರದ ಉಚ್ಚಾರಣೆಯನ್ನು ಮಾಡಬೇಕು. ಈಗ ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಆ ಶ್ವಾಸವನ್ನು ನಿಧಾನವಾಗಿ ಹೊರಹಾಕಿ. ಇನ್ನೊಮ್ಮೆ ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ನಿಧಾನವಾಗಿ ಬಾಯಿ ಮೂಲಕ ಶ್ವಾಸವನ್ನು ಹೊರಗಡೆ ಹಾಕಿ. ನೀವು ಬಾಯಿ ಮೂಲಕ ಶ್ವಾಸ ಹೊರಗಡೆ ಹಾಕಂದ್ರೆ ಕೆಮ್ತಾ ಇದ್ದೀರಲ್ಲ, ಅಂದರೆ ಒಳಗಡೆ ಅಪಸ್ವರ ಇದೆ ಅಂತ ಅರ್ಥ, ಆರೋಗ್ಯದ ಅಪಸ್ವರ. ಅದಕ್ಕೊಂದು ಲಯ ಬರಬೇಕಂದ್ರೆ ಯೋಗ ಮಾಡಬೇಕು. ಈಗ ನಾವೆಲ್ಲರೂ ಓಂಕಾರದ ಉಚ್ಚಾರಣೆ ಮಾಡೋಣ. ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಳಿ. ನೀವೆಲ್ಲ ಜೋರಾಗಿ ಹೇಳ್ಬೇಕು, ಸುಮ್ಮನೆ ಇದ್ದೀರಲ್ಲ. ನನ್ನ ಜೊತೆಗೆ ಜೋರಾಗಿ ಓಂಕಾರದ ಉಚ್ಚಾರಣೆ ಮಾಡಬೇಕು. ಎಲ್ಲರೂ ಶ್ವಾಸ ತೆಗೆದುಕೊಳ್ಳಿ ಜೋರಾಗಿ, ನಿಧಾನ ಗಾಳಿ ತುಂಬಿಸಿ ಶ್ವಾಸವನ್ನು.
ಈಗ ನಾನು ಹೇಳಿದ ಹಾಗೆ ನೀವು ಹೇಳಬೇಕು. ನಾನು ಹೇಳಿದ ಮೇಲೆ ನಾನು ಹೇಳುವ ಮಂತ್ರವನ್ನು ನೀವು ಹೇಳಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಯೋಗೇನ ಚಿತ್ತಸ್ಯ ಪದೇನ ವಾಚಃ ಮಲಂ ಶರೀರಸ್ಯ ಶಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ನಮಃ ಶಿವಾಯ. ಎಲ್ಲರೂ ನಿಮ್ಮ ಕೈಗಳನ್ನು ಹೃದಯ ಮಧ್ಯಸ್ಥಾನಕ್ಕೆ ತೆಗೆದುಕೊಂಡು ಬನ್ನಿ. ನಮಸ್ಕಾರ ಸ್ಥಿತಿ. ಕಣ್ಣು ತೆಗಿಬಾರ್ದು, ಕಣ್ಣು ಮುಚ್ಕೊಂಡೇ ಇರಬೇಕು. ಈಗ ನಿಮ್ಮ ಎರಡೂ ಕೈಗಳನ್ನು ಜೋರಾಗಿ ಉಜ್ಜಿ, ಜೋರಾಗಿ ಉಜ್ಜಬೇಕು, ಇನ್ನೂ ಜೋರಾಗಿ, ಬಿಸಿ ಆಗಬೇಕು ಕೈ, ಬಿಸಿ, ಇನ್ನೂ ಜೋರಾಗಿ ಬಿಸಿ ಆಗಬೇಕು, ಚೆನ್ನಾಗಿ ಬಿಸಿ ಆಗಬೇಕು. ಆ ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ. ಆ ಹಸ್ತಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಣುಗಳನ್ನ ತೆರೆಯಿರಿ. ಈಗ ನನ್ನ ಜೊತೆಗೆ ನೀವು ಹೇಳಬೇಕು, ಓಂ ಶಾಂತಿ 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 ಅಂತ ಹೇಳಬೇಕು. ನಾವೆಲ್ಲರೂ ಒಟ್ಟಿಗೆ ಹೇಳೋಣ. ದೀರ್ಘ ಶ್ವಾಸ ತೆಗೆದುಕೊಳ್ಳಿ.
ಶಾಂತಿ ಶಾಂತಿ ಶಾಂತಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯರಿಗೆ, ಅತಿಥಿಗಳಿಗೆ, ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಯೋಗ ಸಾಧಕರಿಗೆ, ಕಾರ್ಯಕ್ರಮದ ಆಯೋಜಕರಿಗೆ, ತಮ್ಮೆಲ್ಲರ ಜಂಗಮ ಪಾದಗಳಿಗೆ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ನೀವು ಸುಮ್ಮನೆ ಕೂತಿರಲ್ಲ, ನೀವೇ ಹೇಳಬೇಕು ತಿರುಗಿ ಶರಣು ಶರಣಾರ್ಥಿ ಅಂಥೇಳಿ. ಈಗ 3 ದಿನ ಯೋಗವನ್ನು ಕುರಿತಾಗಿ ನಾವೆಲ್ಲ ತಿಳ್ಕೊಳ್ಬೇಕು, ಯೋಗವನ್ನು ಅಭ್ಯಾಸನೂ ಕೂಡ ಮಾಡಬೇಕು. ತಿಳಿತಾ? ಯೋಗ ಅಂದರೆ ನಿಮಗೆ ತಿಳಿಯೋ ಭಾಷೆಯಲ್ಲೇ ಹೇಳ್ತೇನೆ, ಸ್ವಚ್ಛ ಆಗೋದಕ್ಕೆ ಯೋಗ ಅಂತ ಹೇಳ್ತಾರೆ. ಹೊಲಸಾಗೋದಕ್ಕೆ ಏನು ಹೇಳ್ತಾರೆ? ರೋಗ ಅಂತ ಹೇಳ್ತಾರೆ. ದೇಹ ಹೊಲಸಾದರೆ ದೇಹಕ್ಕೆ ರೋಗಗಳು ಬರ್ತವೆ, ಮನಸ್ಸು ಹೊಲಸಾದರೆ ಮನಸ್ಸಿಗೆ ರೋಗಗಳು ಬರ್ತವೆ, ಭಾವನೆಗಳು ಹೊಲಸಾದರೆ ಆತ್ಮಕ್ಕೆ ರೋಗ ಬರ್ತದೆ. ಈ ತ್ರಿಕರಣಗಳನ್ನು ಶುದ್ಧಿ ಮಾಡ್ತಕ್ಕಂಥ ಶಕ್ತಿಗೆ ಯೋಗ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡೋಣ, ಮೊದಲು ದೇಹದಿಂದ ಶುರು ಮಾಡೋಣ, ಹೌದಿಲ್ಲ? ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ. ಕೂಡಲ ಸಂಗಮ ದೇವರನ್ನು ಒಲಿಸ ಬಂದ ಪ್ರಸಾದ ಕಾಯವನ್ನು ಕೆಡಿಸಲಾಗದು. ಈ ದೇಹ ನಶ್ವರ ಅಲ್ಲ, ಇದು ಪ್ರಸಾದ ಕಾಯ ಇದು, ಹೌದಿಲ್ಲ? ಈ ದೇಹದಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತ ಅದರ ಬಗ್ಗೆ ತಿಳ್ಕೊಳ್ತಾ ಯೋಗಾಭ್ಯಾಸವನ್ನು ಕೂಡ ಮಾಡೋಣ. ತಿಳಿತಾ? ಯೋಗ ಅಂದರೆ ಸ್ವಚ್ಛ ಆಗೋದು ಅಂತ ಅರ್ಥ. ಈಗ ನಮ್ಗೆ ಹೊಟ್ಟೆ ಸ್ವಚ್ಛ ಆಗಿದಾವ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲರಿಗೂ? ಇಲ್ಲ, ಅದಕ್ಕೆ ಮಖ ಎಲ್ಲ ಹಿಂಗಿದಾವೆ. ಕರಳಿನೊಳಗಡೆ ಮಲ ತುಂಬಿಕೊಂಡಿದೆ, ಹೊಲಸು. ಅದು ಮಲ ಸ್ವಚ್ಛ ಆದರೆ ಶರೀರಕ್ಕೆ ಬಲ ಬರ್ತದೆ. ಮಲ ಸ್ವಚ್ಛ ಆಗಲಿಲ್ಲ ಬೆಳಗ್ಗೆ ಬೆಳಗ್ಗೆ, ಕೆಲವು ಜನ ನೋಡಿ ಬೆಳಗ್ಗೆ ಮಲ ವಿಸರ್ಜನೆಗೆ ಹೋದರೆ ಅರ್ಧ ಮುಕ್ಕಾಲು ಗಂಟೆ ಬರೋದಿಲ್ಲ, ಹಿಂದ್ಗಡೆ ಇರೋರ ಕತೆ ಮುಗಿದೋಯ್ತು, ಹೌದಿಲ್ಲ? ಯಾಕಂದರೆ ಮಲಬದ್ಧತೆ ಅಂತ ಹೇಳ್ತಾರೆ ಅದಕ್ಕೆ. ಬೆಳಗ್ಗೆ ಎದ್ದು 2 ನಿಮಿಷದಲ್ಲಿ ಮಲ ವಿಸರ್ಜನೆ ಆಗಿ ಸ್ವಚ್ಛ ಆಗಬೇಕು ಕರಳೆಲ್ಲ, ಅಂದರೆ ಮನುಷ್ಯನಿಗೆ ರೋಗಗಳು ಬರೋದಿಲ್ಲ. ಈ ವಾತ ಪಿತ್ತ ಕಫ ಅಂತ ದೋಷಗಳಿದಾವೆ ಶರೀರದಲ್ಲಿ, ಅವೆಲ್ಲ ಹದಗೆಟ್ಟರೆ ರೋಗಗಳು ಉತ್ಪತ್ತಿ ಆಗ್ತವೆ. ವಾತ ಹದಗೆಟ್ಟರೆ 80 ರೋಗ, ಪಿತ್ತ ಹದಗೆಟ್ಟರೆ 60 ರೋಗ, ಕಫ ಹದಗೆಟ್ಟರೆ 20ಕ್ಕೂ ಹೆಚ್ಚು ರೋಗಗಳು ಬರ್ತವೆ. ಆಯಿತಾ? ಆ ವಾತ ಪಿತ್ತ ಕಫ ಅಂತಕ್ಕಂಥ ದೋಷಗಳು ಹದಗೆಡ್ಲಿಕ್ಕೆ ಕಾರಣನೇ ಮಲದ ವಿಕಾರ. ಮಲದ ವಿಕಾರ ಅಂದರೆ ಎಷ್ಟು ಮಲ ಇದಾವೆ ನಮ್ಮ ಶರೀರದಲ್ಲಿ? ಮಲ ಅಂದ್ರೇನು? ಹೊಲಸ್ಸು.
ಎಷ್ಟು ರೀತಿ ಹೊಲಸು ಹೋಗ್ತದೆ ನಮ್ಮ ಶರೀರದಿಂದ ನೋಡ್ರಿ, ಗೊತ್ತದೆ ನಿಮಗೆ? ಎಷ್ಟು ಒಂದ್ಸಲಿ ಮಲ ವಿಸರ್ಜನೆ ಮಾಡ್ತೇವೆ, ಟಾಯ್ಲೆಟ್ಗೆ ಹೋಗ್ತೇವೆ, ಅದೊಂದು ಹೊಲಸಾಯಿತು. ಇನ್ನೊಂದು ಹೊಲಸು ಯಾವ್ದು ಹೋಗ್ತದೆ? ಮೂತ್ರ, ಹೌದಿಲ್ಲ? ಎರಡಾಯ್ತು. ಇನ್ನೊಂದು ಯಾವುದು? ಚಪ್ಪಾಳೆ ಹೊಡ್ರಿ ಎಲ್ಲರೂ. ಹೀಗೆ ನಾನು ಹೇಳೋದಕ್ಕಿಂತ ನಿಮ್ಮ ಕಡೆನೇ ಅದನ್ನು ಹೇಳಿಸಬೇಕು. ಅದಕ್ಕೇನು ಹೇಳ್ತಾರೆ ಅಂತ ಹೇಳಿದ್ರೆ ಯೋಗ ಅಂತ ಹೇಳ್ತಾರೆ. ನೀವು ಹೇಳೋಂಗಾಗ್ಬೇಕು. ನಾವು ಹೇಳಿದರೆ ಯೋಗ ಅಲ್ಲದು, ನೀವು ಹೇಳಿದರೆ ಅದು ಯೋಗ. ಅದಕ್ಕೆ ಯೋಗ ಯೋಗ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನೇ ಸಂಸ್ಕೃತದಲ್ಲಿ ಮೂತ್ರಮಲ, ಪುರೇಶಮಲ, ಸ್ವೇದಮಲ ಅಂತ ಹೇಳ್ತಾರೆ. ಮೂತ್ರ ಅಂದರೆ ಮೂತ್ರ ಗೊತ್ತಿದೆ ನಿಮಗೆ, ಪುರೇಶ ಅಂದರೆ ಮಲ ವಿಸರ್ಜನೆ, ಸಂಡಾಸ್ಗೆ ಹೋಗ್ತಾರಲ್ಲ ಅದು. ಆಮೇಲೆ ಸ್ವೇದಮಲ ಅಂದರೆ ಬೆವರು. ಆ ಮೂರು ಸ್ವಚ್ಛ ಆಗಬೇಕಲ್ಲ, ಅದಕ್ಕೆ ನಾವೆಲ್ಲ ಏನು ಮಾಡೋಣ ಈಗ? ಯೋಗ ಜಾಗಿಂಗ್ ಮಾಡೋಣ. ಯೋಗ ಜಾಗಿಂಗ್ ತಿಳಿತಾ ಇಲ್ಲೋ? ಹಾಗಿದ್ರೆ ನೀವೆಲ್ಲ ನೀವು ಕುಂತ ಜಾಗದಲ್ಲಿ ಎದ್ದು ನಿಂತ್ಕೊಳ್ಳಿ. ಏ ತಮ್ಮ, ಒಂದು ಯಾವ್ದಾರ ಚಲೋ ಇರೋ ಹಾಡಾಕ ಕುಣಿಬೇಕು ನೋಡಂಗೆ. ಮುಂಜಾನೆ ಎದ್ದು ಕುಂಬಾರಣ್ಣ ಹಾಡಕ್ಕೆ ಬರ್ತದೆ ಅದ್ರಾಗೆ? ಕನೆಕ್ಟ್ ಮಾಡಕ್ಕೆ ಬರ್ತದೆ? ಮೊಬೈಲ್ ಕನೆಕ್ಟ್ ಮಾಡಕ್ಕೆ ಬರ್ತದ? ಅದು ಮುಂಜಾನೆ ಎದ್ದು ಕುಂಬಾರಣ್ಣ ಹಾಡಾಕ ಅದಕ್ಕೆ. ಎದ್ದು ನಿಲ್ರಿ ಮೇಲೆ. ಏ ಬಾಯಿ ಮಾಡಬಾರ್ದ್ರಪ್ಪ, ಶಬ್ದ ಮಾಡಬಾರ್ದು. ಈಗೆಲ್ಲ ನಿಂತಲ್ಲೇ ಯೋಗ ಜಾಗಿಂಗ್. ಈಗೇನು ಮಾಡ್ರಿ, ಮೊದಲು ಸ್ವಲ್ಪ ಸೂಕ್ಷ್ಮ ವ್ಯಾಯಾಮ ಮಾಡೋಣ, ಆಯಿತಾ? ನಿಮ್ಮ ಕತ್ತನ್ನು ರೊಟೇಷನ್ ಮಾಡೋದು ಹೀಗೆ. ಒಂದು ರೊಟೇಷನ್ ಮಾಡಿದ ನಂತರ ಹೀಗೆ 2, 3, 4, 5, 6, ಚೆನ್ನಾಗಿ ಮಾಡಬೇಕು. 7, 8. ಈಗ ಅದನ್ನೇ ಉಲ್ಟಾ ಮಾಡಿ, ಉಲ್ಟಾ ಉಲ್ಟಾ. 1, 2, 3, 4, 5, ಚೆನ್ನಾಗಿ. 6, ಕತ್ತು ತಿರುಗಿಸ್ಬೇಕು. 7, ಒಂದು ನಿಮಿಷ ಬಂದಿಲ್ಲಲ್ಲ, ತಡಿ ಒಂದು ನಿಮಿಷ. 9, 10, ರಿಲ್ಯಾಕ್ಸ್. ಈಗ ಕತ್ತು ತಿರುಗಿಸೋದ್ರಿಂದ ಏನಾಯಿತು ಅಂದರೆ ಮೆದುಳಿಗೆ ಚೆನ್ನಾಗಿ ರಕ್ತ ಸಂಚಾರ ಆಗ್ತದೆ. ಈಗ ಕೈಗಳನ್ನು ತಿರುಗಿಸೋದು. ಆಫ್ ಮಾಡಪ್ಪ ಒಂದು ನಿಮಿಷ. ಹೀಗೆ ಕೈಗಳನ್ನು ರೊಟೇಟ್ ಮಾಡೋದು. ಈಗ ತಲೆ ತಿರುಗಿಸೋದ್ರಿಂದ ಏನಾಯಿತು? ತಲೆ ಸ್ವಚ್ಛ ಆಯಿತು. ಕೈ ತಿರುಗಿಸೋದ್ರಿಂದ ಏನಾಗ್ತದೆ? ಕೈ ಸ್ವಚ್ಛ ಆಗ್ತದೆ. ಸೊಂಟ ತಿರುಗಿಸೋದ್ರಿಂದ ಏನಾಗ್ತದೆ? ಸೊಂಟ ಸ್ವಚ್ಛ ಆಗ್ತದೆ. ವಾಪಸ್ ತಿರುಗಿಸ್ರಿ. ಈಗ ನೀವೆಲ್ಲ ಸಂಗೀತಗಾರರಿದ್ದೀರಿ, ಸಂಗೀತ ಕಲೀಲಿಕ್ಕೆ ಬಂದಿದ್ದೀರಿ. ಆ ಸಂಗೀತ ಶುರು ಮಾಡೋದಕ್ಕಿಂತ ಮೊದಲು ಏನು ಮಾಡ್ತೀರಿ ನೀವು? ಅದನ್ನು ಲಯ ಮಾಡ್ಕೊಳ್ತಿರಲ್ಲ, ಅದನ್ನೇನು ಮಾಡ್ತೀರಿ ನೀವು? ಟ್ಯೂನ್ ಮಾಡ್ತೀರಿ ನೋಡ್ರಿ, ಹೌದಿಲ್ಲ? ಹಾಗೆ ದೇಹವನ್ನು ಟ್ಯೂನ್ ಮಾಡೋದು ಇದು. ಇದಕ್ಕೆ ಜಾಯಿಂಟ್ಸ್ ಆ್ಯಂಡ್ ಗ್ಲ್ಯಾಂಡ್ಸ್ ಎಕ್ಸಸೈಸ್ ಅಂತ ಹೇಳ್ತಾರೆ. ಶರೀರದಲ್ಲಿ ಗ್ರಂಥಿಗಳಿದ್ದಾವೆ. ತಲೆಯಲ್ಲಿ pituitary gland, pineal gland, thyroid ಗ್ರಂಥಿ ಇದೆ ಕತ್ತಿನಲ್ಲಿ. ಏ ಬಾಯಿ ಮಾಡಬಾರ್ದಪ್ಪಿ. ಪ್ಯಾಂಕ್ರಿಯಾಸ್ ಗ್ರಂಥಿ ಇದೆ, ಮಾತಾಡಬಾರ್ದು. ಇವೆಲ್ಲ ಗ್ರಂಥಿಗಳಿದಾವಲ್ಲ, ಈ ಎಲ್ಲ ಗ್ರಂಥಿಗಳು ಕ್ರಿಯಾಶೀಲವಾಗಿರ್ಬೇಕು. ಅಂದಾಗ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ? ಆರೋಗ್ಯ ಹದಗೆಡ್ತದೆ. ಈಗ ಸೊಂಟವನ್ನು ಈ ರೀತಿ ತಿರುಗಿಸ್ಬೇಕು. ಆ ಎಲ್ಲ ಜಾಯಿಂಟ್ಸ್ಗಳನ್ನ ಕ್ರಿಯಾಶೀಲವಾಗಿ ಇಟ್ಕೊಳ್ಳಿಕ್ಕಾಗಿ ಈ ಸೂಕ್ಷ್ಮ ಯೋಗಾಸನಗಳನ್ನು ಅಭ್ಯಾಸ ಮಾಡೋದು. ನಿಧಾನ ಮಾಡಬೇಕು. ನೀವೆಲ್ಲ ಇವನ್ನ ಮಾಡಬೇಕು, ಚೆನ್ನಾಗಿ ತಿರುಗಿಸ್ಬೇಕು. ಇಲ್ಲಿ ನೋಡಿಲ್ಲಿ, ಮಾತಾಡದೆ ಮಾಡೋದ್ರಿಂದ ನಿಮಗೆ ಒಳ್ಳೆ ಶಕ್ತಿ ಬರ್ತದೆ. ಮಾತಾಡ್ತಾ ಮಾತಾಡ್ತಾ ಮಾಡಿದ್ರೆ ಏನಾಗ್ತದೆ? ಅದು ಯೋಗ ಆಗಲ್ಲ ನೋಡ್ರಿ, ಸೈಡ್ ಎಫೆಕ್ಟ್ ಆಗ್ತದೆ, ನಿಮಗೆ ತೊಂದರೆ ಆಗ್ತದೆ. ತೊಂದರೆ ಆಗ್ಬೇಕಿನ್ ನಿಮಗೆ ಯೋಗ ಮಾಡೋ ಟೈಮಲ್ಲಿ ಯಾವತ್ತೂ ಮಾತಾಡಬಾರ್ದು. ಮಾತಾಡೋದ್ರಿಂದ ಏನಾಗ್ತದೆ? ಅದು ಅಡ್ಡ ಪರಿಣಾಮ ಆಗಿ ತೊಂದರೆ ಆಗ್ತದೆ ನಿಮಗೆ. ಕಿಡ್ನಿಗೆ ತೊಂದರೆ ಆಗ್ಬೇಕೇನು ನಿಮಗೆ? ಆಗಬಾರ್ದಲ್ಲ, ಅದ್ರ ಮಾತಾಡಬಾರ್ದು. ವಾಪಸ್ ರಿಟರ್ನ್ ಮಾಡಿ, ಉಲ್ಟಾ ಹೀಗೆ ನಿಧಾನ ಮಾಡಬೇಕು, ರಿಲ್ಯಾಕ್ಸ್. ನೋಡ್ರಿ, ಎಲ್ಲ ಕಡೆಗೆಲ್ಲ ಏನಾಗಿದೆ? ಮೂಮೆಂಟ್ ಆಗ್ತಾ ಇಲ್ಲ, ಎಲ್ಲ ಟ್ರಾಫಿಕ್ ಜಾಮ್ ಆಗೈತಲ್ಲ, ಹೌದಿಲ್ಲ? ಹಾಂ, ರಿಲ್ಯಾಕ್ಸ್. ಈಗ ನಿಮ್ಮ ಎರಡು ಕೈಗಳನ್ನು ಮೊಣಕಾಲ ಮೇಲೆ ಇಟ್ಕೊಳ್ಳಿ. ಈ ರೀತಿ ಮೊಣಕಾಲನ್ನು ರೊಟೇಟ್ ಮಾಡಿ, ಒಂದು ತಿರುಗಿಸಿ. ಈಗ ಎಲ್ಲರಿಗೂ ಏನಾಗಿದೆ ಅಂದರೆ ಒಂದು 5 ನಿಮಿಷ ಕೂರಕ್ಕಾಗ್ತಾ ಇಲ್ಲ, ಮಂಡಿ ನೋವು ಜಾಸ್ತಿ. ಬೆಳಗ್ಗೆ ಬೆಳಗ್ಗೆ ಇದನ್ನು ಮಾಡೋದ್ರಿಂದ ನಿಮಗೆ ಮಂಡಿ ನೋವೇ ಬರೋದಿಲ್ಲ. ತಿರುಗಿಸಿ, ತಿರುಗಿಸಿ ಚೆನ್ನಾಗಿ, ಆ್ಯಂಟಿ ಕ್ಲಾಕ್ ವೈಸ್, ವಿರುದ್ಧ ದಿಕ್ಕಿನಲ್ಲಿ ಮತ್ತೆ. ರಿಲ್ಯಾಕ್ಸ್ ಆಯ್ತಲ್ಲ. ಕೈಗಳನ್ನು ಮುಂಚಾಚಿಗೆ ಉಸಿರು ತೆಗೆದುಕೊಳ್ಬೇಕು, ಮುಷ್ಟಿ ಮಾಡಬೇಕು, ಉಸಿರು ಬಿಡಬೇಕು, ಮುಷ್ಟಿಯನ್ನು ಸಡಿಲ ಮಾಡಬೇಕು. ಮುಷ್ಟಿ ಮಾಡಿ, ಮುಷ್ಟಿ ಬಿಡಿ, ಮುಷ್ಟಿ ಮಾಡಿ, ವೆರಿ ಗುಡ್, ಮುಷ್ಟಿ ಬಿಡಿ, ವೆರಿ ಗುಡ್. 1. ಹೀಗೆ ಮಾಡೋದ್ರಿಂದ ಏನಾಗ್ತದೆ? ನಿಮ್ಮ ಹೃದಯ ಬಡಿತ ಕ್ರಿಯಾಶೀಲ ಆಗ್ತದೆ. ಆಯಿತಾ? ಹೃದಯ ಒಂದ್ಸಲಿ ನಿಂತರೆ ಜೀವನ ಅಲ್ಲಿಗೆ ಮುಗೀತು ಅಂತ ಅರ್ಥ. ನಾವೆಲ್ಲ ಮಲಗ್ತೇವೆ, ಆದರೆ ಹೃದಯ ಮಲಗೋದಿಲ್ಲ. ಹೃದಯ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತದೆ. ಅಂಥ ಹೃದಯಕ್ಕೆ ಶಕ್ತಿ ತುಂಬಬೇಕಂದ್ರೆ ಈ ಒಂದು ಅಭ್ಯಾಸ ಏನಾಗ್ತದೆ, ಅದಕ್ಕೆ ಉಪಯೋಗ ಆಗ್ತದೆ.
ಚೆನ್ನಾಗಿ ಮಾಡಬೇಕು. ಈಗ ನೋಡಿ, ಎಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋರ ಸಂಖ್ಯೆ ಹೆಚ್ಚಿಗೆ ಆಗ್ತಾಯಿದೆ. ಯಾಕಂದರೆ ಹೃದಯದ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಇವೆಲ್ಲ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಈ ರೀತಿ ಅಭ್ಯಾಸ ಮಾಡೋದ್ರಿಂದ ಅದು ಕಮ್ಮಿ ಆಗುತ್ತೆ. ರಿಲ್ಯಾಕ್ಸ್. ಈಗ ಯೋಗ ಜಾಗಿಂಗ್ ಮಾಡೋಣ. ಎಲ್ಲ ಮೈಯೆಲ್ಲ ಬಿಸಿ ಆಗಬೇಕು. ಅಂದರೆ ಏನಾಗ್ತದೆ, ಶರೀರದಲ್ಲಿರ್ತಕ್ಕಂಥ ಹೊಲಸು ಹೊರಗೆ ಹೋಗ್ತದೆ. ಕೆಲವು ಜನರಿಗೆ ಉಣ್ಬೇಕಾದ್ರೆ ಮಾತ್ರ ಬೆವರು ಬರ್ತದೆ. ಉಣ್ಬೇಕಾದ್ರೆ ಬೆವರು ಬಂದರೆ ಪ್ರಯೋಜನ ಇಲ್ಲ. ಕೆಲಸ ಮಾಡಬೇಕಾದ್ರೆ ಬೆವರು ಬರಬೇಕು, ಯೋಗ ಮಾಡಬೇಕಾದ್ರೆ ಬೆವರು ಬರಬೇಕು. ಅಂದರೆ ಏನಾಗ್ತದೆ, ದೇಹದ ಎಲ್ಲ ಹೊಲಸು ಕೂಡ ಹೊರಗೆ ಹೋಗ್ತದೆ. ಈಗ ನನ್ನ ಜೊತೆಗೆ ನೀವು ಯೋಗ ಜಾಗಿಂಗ್ ಮಾಡ್ತಿರಲ್ಲ, ಹಾಂ, ಪ್ರಾರಂಭ ಮಾಡಿ ನಿಧಾನಕ್ಕೆ. ನಗ್ತಾ ನಗ್ತಾ ಇರಬೇಕು, ಮುಖದಲ್ಲಿ ಮುಗುಳ್ನಗೆ ಇರಬೇಕು, ತಿಳಿತಾ? ಹಂಗಂತ ಗಲಾಟೆ ಮಾಡೋದಲ್ಲ, ಏನೋ ಮುಗುಳ್ನಗೆ ಇರಬೇಕು. ಕೆಲವು ಜನ ನಗದೇ ಇಲ್ಲ, ಮ್ಯಾನುಫ್ಯಾಕ್ಚರ್ಡ್ ಇಫೆಕ್ಟ್ ಇದ್ದಂಗೆ ಅವು. ಹಾಂ, ನಿಧಾನ.
ನಿಮ್ಮ ನಿಮ್ಮ ಜಾಗಕ್ಕೆ ಬನ್ನಿ, ಶಬ್ದ ಮಾಡಬಾರ್ದು. ಏ ತಮ್ಮ, ಕಣ್ಮುಚ್ಚಿ, ಕಣ್ಮುಚ್ಚಿ ನೇರವಾಗಿ ನಿಂತ್ಕೊಳ್ಳಿ. ನಿಮ್ಮ ಉಸಿರಾಟದ ವೇಗವನ್ನು ಗಮನಿಸಿ. ನೋಡಿ, ಎಲ್ಲರಿಗೂ ಉಸಿರಷ್ಟು ಜೋರಾಗಿದೆ ಅಲ್ವಾ? ಎದೆ ಬಡಿತವನ್ನು ಗಮನಿಸಿ. ಇಷ್ಟೆಲ್ಲ ಜಾಗಿಂಗ್ ಮಾಡಿದ ಮೇಲೆ ಕೂಡ ಯಾರಿಗೆ ಈ ರೀತಿ ಉಸಿರು ತೆಗೆದುಕೊಳ್ಳೋ ಶಕ್ತಿ ಇದೆ, ಅವರ ಶ್ವಾಸಕೋಶ ಚೆನ್ನಾಗಿದೆ ಅಂತ ಅರ್ಥ. ರಿಲ್ಯಾಕ್ಸ್. ಈಗ ಉಸಿರಾಟವನ್ನು ಗಮನಿಸಿ. ಮನಸ್ಸಿನ ಎಲ್ಲ ಸಂವೇದನೆಗಳನ್ನು, ದೇಹದ ಎಲ್ಲ ಸಂವೇದನೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಎರಡೂ ಕಾಲುಗಳ ಮೇಲೆ ಸಮಾನವಾದ ಭಾರವನ್ನು ಹಾಕಿ.
ನಿಮ್ಮ ಹೃದಯದ ಬಡಿತವನ್ನು ಗಮನಿಸಿ. ವಿಶ್ರಾಂತಿ, ರಿಲ್ಯಾಕ್ಸ್. ಈಗ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಈಗ ಕೆಲವೊಂದಿಷ್ಟು ಯೋಗಾಸನಗಳನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮೊದಲು ಯೋಗದಲ್ಲಿ ಭಾಳ ಪ್ರಧಾನವಾಗಿರ್ತಕ್ಕಂಥ ಒಂದು ದೈಹಿಕ ಆರೋಗ್ಯದ ಶಕ್ತಿಯ ಮೂಲ ಕೇಂದ್ರವಾಗಿರ್ತಕ್ಕಂಥ ಒಂದು ವ್ಯಾಯಾಮ ಅಂತ ಹೇಳಿದರೆ ಯೋಗಾಸನಗಳಲ್ಲಿ ಸೂರ್ಯ ನಮಸ್ಕಾರ. ಆ ಸೂರ್ಯ ನಮಸ್ಕಾರವನ್ನು ನೀವು ಒಂದು ಮಾಡೋದನ್ನು ಕಲ್ತ್ರೆ ಸಾಕು, ನಿಮ್ಮ ಆರೋಗ್ಯದ ಸೂರ್ಯ ಉದಯ ಆಗ್ತಾನೆ, ನಿಮ್ಮ ಜ್ಞಾನದ ಚಿತ್ ಸೂರ್ಯ ಉದಯ ಆಗ್ತಾನೆ. ಸೂರ್ಯ ನಮಸ್ಕಾರ ಅಂತ ಹೇಳ್ತಾರೆ. ಸೂರ್ಯ ಅಂದರೆ ಬೆಳಕಿನ ಸಂಕೇತ ಅಲ್ವಾ? ಹಾಗೆ ನಿಮ್ಮ ಜೀವನದಲ್ಲಿ ಆರೋಗ್ಯದ ಬೆಳಕು ಬರಬೇಕಾದ್ರೆ ಸೂರ್ಯ ನಮಸ್ಕಾರ ಮಾಡಬೇಕು. ಈಗ ಆರೋಗ್ಯ ಯಾರಿಗೆ ಬೇಡ ಹೇಳ್ರಿ ನೋಡೋಣ. ಈಗ ಆಯ್ತಪ್ಪ, ನೀವು ಇಲ್ಲಿ ಬಂದಿದ್ದೀರಿ, ಬಂದು ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೀರಿ, ದೊಡ್ಡ ಸಂಗೀತಗಾರರಾದ್ರಿ, ದೊಡ್ಡ ವಿದ್ವಾಂಸರಾದ್ರಿ. ಹಾಗೆ ನಾನು ದೊಡ್ಡ ಸಂಗೀತಗಾರ ಆಗಿದ್ದೀನಿ, ನನಗೆ ಆರೋಗ್ಯ ಬೇಡ ಅಂತ ಹೇಳಲಿಕ್ಕಾಗತ್ತಾ? ನಾನು ದೊಡ್ಡ ಡಾಕ್ಟ್ರ್ ಇದ್ದೀನಿ, ನನಗೆ ಅದಕ್ಕೆ ಆರೋಗ್ಯ ಅನ್ನೋಕ್ಕಾಗ್ತದ? ನಾವು ಡಾಕ್ಟ್ರರಾಗಲಿ, ಇಂಜಿನಿಯರರಾಗಲಿ, ವಕೀಲರಾದರೂ ಆಗಲಿ, ನ್ಯಾಯಾಧೀಶರಾದರೂ ಆಗಲಿ, ಯಾರೇ ಆಗಲಿ, ಅವ್ರಿಗೆಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋದು ಯಾವುದು? ಆರೋಗ್ಯ ಅಲ್ವಾ? ಈಗ ಬೇಗ ಸಾಯ್ಲಿಕ್ಕೆ ಯಾರಿಗಿಷ್ಟ ಇದೆ ಹೇಳಿ ನೋಡೋಣ. ಯಾರಿಗಾರ ಇಷ್ಟ ಇದೆ ಬೇಗ ಸಾಯ್ಲಿಕ್ಕೆ? ಇಲ್ಲ. ಹಾಗೆ ಬೇಗ ಸಾಯಬಾರದಂದ್ರೆ ಏನು ಮಾಡ್ಬೇಕು ಹೇಳ್ರಿ ನೋಡೋಣ. ಯೋಗ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ? ಯೋಗಿಗಳಾಗಿ ಯೋಗ ಮಾಡಬೇಕು. ಯೋಗಿಗಳಾಗೋದಂದ್ರೇನು? ಯೋಗಿಗಳಾಗೋದಂದ್ರೇನು? ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ, ಇದೇ ಬಹಿರಂಗ, ಇದೇ ನಮ್ಮ ಹೀಗೆ ಯೋಗ ಮಾಡಿದರೆ ಅದು ಯೋಗ ಆಗ್ತದೆ. ಇಲ್ಲಾಂದರೆ ಕೈ ಅಲುಗಾಡಿಸೋದು, ಕಾಲು ಅಲುಗಾಡಿಸೋದು ಮಾಡೋದ್ರಿಂದ ಅದು ಕೇವಲ ಏನಾಗ್ತದೆ? ವ್ಯಾಯಾಮ ಆಗ್ತದೆ. ಯೋಗ ಅಂದ್ರೇನು? ದೇಹ, ಮನಸ್ಸು ಮತ್ತು ಉಸಿರು.
ಈ ಮೂರು ಸಂಯೋಜನೆಗೊಂಡಾಗ ಅದು ಯೋಗ ಆಸನ ಆಗ್ತದೆ. ಇಲ್ಲಾಂದರೆ ಅದೇನಾಗ್ತದೆ? ಕೇವಲ ವ್ಯಾಯಾಮ ಆಗ್ತದೆ. ವ್ಯಾಯಾಮ ಮಾಡೋದ್ರಿಂದ, ಕೇವಲ ವರ್ಕೌಟ್ ಮಾಡೋದ್ರಿಂದ ದೇಹದ ಕೆಲವೊಂದಿಷ್ಟು ರೋಗಗಳು ಹೋಗ್ಬೋದು. ಆದರೆ ದೇಹ ರೋಗದಿಂದ ಮುಕ್ತವಾದರೆ ಅವನು ಆರೋಗ್ಯವಂತ ಮನುಷ್ಯ ಅನ್ಲಿಕ್ಕೆ ಆಕತ್ತೇನು? ಈಗ ಅವನಿಗೆ BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲಪ್ಪ. ಆದರೆ ಬೇರೆ ಯಾರಾದರೂ ಒಬ್ಬರು ಒಳ್ಳೇದಾಗ್ತಾ ಇದೆ ಅಂದರೆ ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದರೆ ಅವನು ಆರೋಗ್ಯವಂತ ಮನುಷ್ಯನ ಅಲ್ಲ ತಾನೇ? ಅವನು ಮಾನಸಿಕ ರೋಗಿ ಅಲ್ವಾ? ಅದೇ ರೀತಿಯಾಗಿ ನಮ್ಮ ಮನಸ್ಸು, ಮನವರಿಯದ ಕಳ್ಳತನವಿಲ್ಲ, ಬಿಡು ಬಾಹ್ಯದಳು ಡಂಬವ, ಮಾನಸದಳು ಜಪಿಸು ಎಡಬಿಡದೆ ಶಂಭುವ. ಹಾಗೆ ಈ ದೇಹದ, ಮನಸ್ಸಿನ, ಆತ್ಮದ ಶುದ್ಧೀಕರಣವೇ ಯೋಗ. ಅದರ ಒಂದು ಏನು ಪ್ರಾರಂಭ ಸೂರ್ಯ ನಮಸ್ಕಾರದಿಂದ ಮಾಡೋದು. ಸೂರ್ಯ ನಮಸ್ಕಾರದಲ್ಲಿ ಬರ್ತಕ್ಕಂಥ 12 ಆಸನಗಳು ನಮ್ಮ ದೇಹ, ಮನಸ್ಸು ಮತ್ತು ಭಾವನೆ ಮೇಲೆ ಪ್ರಭಾವವನ್ನು ಬೀರ್ತವೆ. ಹಾಗಿದ್ರೆ ಅದನ್ನು ಮಾಡೋದು ಹೇಗೆ ನೋಡೋಣ ಈಗ. ಎಲ್ಲರೂ ಸೈಲೆಂಟಾಗಿರಬೇಕು. ಈ ರೀತಿ ನಿಮಗೆ ಯೋಗವನ್ನು ಹಂಚ್ಕೊಳ್ಳಿಕ್ಕೆ ಬರೋರು ವಿರಳ. ನಾನು ನಿಮಗೆ ಯೋಗ ಕಲಿಸ್ಲಿಕ್ಕೆ ಬಂದಿಲ್ಲ, ಯೋಗವನ್ನು ಹಂಚ್ಕೊಳ್ಳಿಕ್ಕೆ ಬಂದಿರೋದು. ಯಾಕಂದರೆ ಯೋಗ ಕಲಿಸುವಷ್ಟು ದೊಡ್ಡ ವ್ಯಕ್ತಿ ನಾ ಏನಲ್ಲ. ನಾನೇನು ಅಭ್ಯಾಸ ಮಾಡ್ತೀನಲ್ಲ ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ಅದಕ್ಕೆ ನೀವು ಅದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಅದರ ಆನಂದವನ್ನು ಅನುಭವಿಸ್ಬೇಕು. ತಿಳಿತಿಲ್ಲ? ಈಗ ಪ್ರಾರಂಭ ಮಾಡೋಣ. ಈ ಸೂರ್ಯ ನಮಸ್ಕಾರವನ್ನು ಮಾಡಿದರೆ ಸಾಕು, ನಿಮಗೆ ಜೀವನದಲ್ಲಿ ಕಿಡ್ನಿ ಸಮಸ್ಯೆ ಬರೋದಿಲ್ಲ, BP, sugar, ಈಗ ದೊಡ್ಡವ್ರು ಆಗ್ತಾ ಆಗ್ತಾ ಇಂಥವೆಲ್ಲ ರೋಗ ಬರ್ತಾವಲ್ಲ, ಅವ್ಯಾವೂ ಬರೋದಿಲ್ಲ ನಿಮಗೆ. ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾರೆ. ಥೈರಾಯ್ಡ್ ರೋಗ ಈಗೆಲ್ಲರಿಗೂ, ಮಕ್ಕಳಿಗೂ BP sugar ಬರ್ತಾಯಿದೆ, ಆಯಿತಾ? ಅಂಥವು ಯಾವುದು ರೋಗ ಬರಬಾರ್ದು. 100 ವರ್ಷ ಆರೋಗ್ಯವಾಗಿ ಆನಂದವಾಗಿ ನೀವು ಇರಬೇಕಂದ್ರೆ ಸೂರ್ಯ ನಮಸ್ಕಾರ ಒಂದು ಮಾಡಿದರೆ ಸಾಕು. 84 ಲಕ್ಷ ಆಸನಗಳಿದ್ದಾವೆ. ಅದರಲ್ಲಿ ಸೂರ್ಯ ನಮಸ್ಕಾರ ಒಂದು ಮಾಡಿದರೆ 84 ಲಕ್ಷ ಆಸನ ಮಾಡ್ದಂಗೆ. ತಿಳಿತಿಲ್ಲೋ? ಸರಿಯಾಗಿ ಮಾಡಬೇಕು. ಉಸಿರಿನ ಮೇಲೆ ನಿಮ್ಮ ಗಮನ ಇರಬೇಕು. ಉಸಿರಿನ ಮೇಲೆ ಗಮನ ಇಲ್ಲದೆ ಮಾಡಿದರೆ ಅದೇನಾಗ್ತದೆ? ವ್ಯಾಯಾಮ ಆಗ್ತದೆ. ನಿಮ್ಮ ಉಸಿರಿನ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ದೇಹದ ಮೇಲೆ ಮೂರು ಗಮನವನ್ನಿಟ್ಟು ಅಭ್ಯಾಸ ಮಾಡಿದರೆ ಮಾತ್ರ ಯೋಗ ಆಗ್ತದೆ, ಆಯಿತಾ? ನೀವೇನಾದರೂ ಅದನ್ನು ತಪ್ಪಿದರೆ ಅಲ್ಲೇನಾಗ್ತದೆ? ಲಯ ತಪ್ಪಿಬಿಡ್ತದೆ. ಲಯ ತಪ್ಪಂತ ಹೇಳಿದರೆ ಏನಾಗ್ತದೆ? ಅಪಸ್ವರ ಆಗ್ತದೆ ತಾನೆ. ಹಾಗೆ ಯೋಗದ ಆಸನಾಭ್ಯಾಸದಲ್ಲಿ ಲಯ ಇರಬೇಕು. ಆ ಲಯ ತಪ್ಪಿದ್ರೆ ಏನಾಗ್ತದೆ? ದೇಹದ ಒಳಗಡೆ ರೋಗ ಉತ್ಪತ್ತಿ ಆಗುತ್ತೆ. ಸರಿಯಾಗಿ ಮಾಡಿದ್ರೆ ಆರೋಗ್ಯ, ಸರಿಯಾಗಿ ಮಾಡದೇ ಇದ್ದರೆ ಅನಾರೋಗ್ಯ. ತಿಳಿತಿಲ್ಲೋ? ಯೋಗಾಸನ ಮಾಡಿ ದೊಡ್ಡ ದೊಡ್ಡ ರೋಗ ಬಂದು ಸತ್ತೋಗಿರೋರು ಇದ್ದಾರೆ. ಯಾಕಂದರೆ ಸರಿಯಾಗಿ ಮಾಡಲಿಲ್ಲ ಅಂದರೆ ಇದರಿಂದ ಅಪಾಯಗಳು ಜಾಸ್ತಿ. ಅದಕ್ಕೆ ನಾನು ಹೇಳೋದನ್ನು ಸರಿಯಾಗಿ ತಿಳ್ಕೊಂಡು ಮಾಡಬೇಕು, ತಿಳಿತಾ? ಈಗ ನಿಮ್ಮ ಮ್ಯಾಟ್ ಇದಾವಲ್ಲ, ಮ್ಯಾಟಲ್ಲಿ ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ.
ಈಗೇನು ಮಾಡಿ, ನನ್ನನ್ನು ಮೊದಲು ಗಮನಿಸಿ. ಆ ಗಮನಿಸಿದ ಮೇಲೆ ನಾವೆಲ್ಲರೂ ಒಟ್ಟಿಗೆ ಶುರು ಮಾಡೋಣ. ಒಂದು ರೌಂಡ್ ನಾನು ಮೊದಲು ಸೂರ್ಯ ನಮಸ್ಕಾರ ಮಾಡ್ತೇನೆ, ಅದು ನೀವು ನೋಡ್ಕೊಳ್ಳಿ, ಮಾಡ್ಲಿಕ್ಕೆ ಹೋಗಬೇಡಿ ಮೊದಲು. ಆಮೇಲೆ ಎಲ್ಲರೂ ಸೇರಿ ಮಾಡೋಣ. ಮೊದಲು ನೀವೇನು ಮಾಡಬೇಕು, ನೋಡಬೇಕು, ತಿಳಿತಾ? ಇದು ಮೊದಲನೇ ಆಸನ, ಶರಣು ಸ್ಥಿತಿ ಅಂತ ಹೇಳ್ತಾರೆ ಇದಕ್ಕೆ, ಶರಣಾಗತ ಸ್ಥಿತಿ. ನೀವು ನೋಡ್ಕೊಳ್ಳಿ. ಒಂದು ಊರ್ಧ್ವ ಹಸ್ತಾಸನ, ಉಸಿರು ತೆಗೆದುಕೊಳ್ತಾ ಮೇಲೆ ಬರಬೇಕು, ಉಸಿರು ಬಿಡ್ತಾ ಕೆಳಗೆ. 2 ಪಾದ ಹಸ್ತಾಸನ, ಮೊಣಕಾಲು ಸಾಧ್ಯ ಆದರೆ ಹಣೆಗೆ ತಾಗ್ಲಿ. 3 ಎಡಗಾಲು ಹಿಂದೆ ಅಶ್ವಸಂಚಲನ. 4 ಅಧೋಮುಖ ಶ್ವಾನಾಸನ. 5 ಅಷ್ಟ ಅಂಗ ನಮಸ್ಕಾರ, ಅಂದರೆ 2 ಪಾದ, 2 ಮೊಣಕಾಲು, 2 ಕೈ, 6 ಆಯಿತು. ಗದ್ದ ಮತ್ತೆ ಎದೆ ಸೇರಿಸಿದರೆ 8. ಅಷ್ಟ ಅಂಗ ನಮಸ್ಕಾರ.